ನಿನ್ನೆ ಹಾಸನದಲ್ಲಿ ಆದಂತಹ ದುರಂತ ನಿಜಕ್ಕೂ ಬೇಸರವನ್ನ ತರಿಸಿದೆ. ನಿನ್ನೆ ಗಣೇಶನ ಮೆರವಣಿಗೆ ಹೋಗುವಂತಹ ಸಂದರ್ಭದಲ್ಲಿ ಘನಘೋರ ದುರಂತ ಸಂಭವಿಸಿದೆ. ಈ ದೃಶ್ಯವನ್ನ ನೋಡಿದ್ರೆ ನಿಜಕ್ಕೂ ಎಂಥವರಿಗೂ ಎದೆ ಜಲ್ ಅಂತ ಅನ್ಸುತ್ತೆ. ರಾತ್ರಿ ಯಮಸ್ವರೂಪಿಯಂತೆ ಈ ಕ್ಯಾಂಟರ್ ಬಂದಿದೆ. ಜನರ ಮೇಲೆ ನುಗ್ಗಿದ್ದ ವೇಳೆ ಕ್ಯಾಂಟರ್ ಕೆಳಗೆ ಸಿಲುಕಿದ್ದಂತಹ ಇಬ್ಬರೂ ಕೂಡ ಸಾವನ್ನಪ್ಪಿದ್ದಾರೆ. ಸ್ಥಳದಲ್ಲಿ ಮುಗಿಲು ಮುಟ್ಟಿದೆ ಗಾಯಾಳುಗಳ ಆಕ್ರಂದನ. ಹಾಸನದಲ್ಲಿ ನಡೆದಂತಹ ಘನಘೋರ ದುರಂತದ ಮತ್ತೊಂದು ದೃಶ್ಯ ಗ್ಯಾರಂಟಿ ನ್ಯೂಸ್ಗೆ ಲಭ್ಯವಾಗಿದೆ. ಈ ದೃಶ್ಯವನ್ನ ನೋಡಿದ್ರೆ ಎಂಥವರಿಗೂ ಕೂಡ ಎದೆ ಜಲ್ ಅಂತ ಅನ್ಸುತ್ತೆ ಕಣ್ರಿ. ರಾತ್ರಿ ಎಲ್ಲೋ ಕ್ಯಾಂಟರ್ ಬರ್ತಾ ಇದೆ ಅಂತ ಹೇಳಿ ಯಾರೂ ಕೂಡ ಊಹೆ ಮಾಡಿರ್ಲಿಲ್ಲ. ನಾವಿಲ್ಲಿ ಸಾವನ್ನಪ್ತೀವಿ ಅಂತ ಕೂಡ ಯಾರೂ ಅನ್ಕೊಂಡಿರ್ಲಿಲ್ಲ. ಗಣೇಶನ ವಿಸರ್ಜನೆ, ಗಣೇಶನ ಮೆರವಣಿಗೆ ಸಾಗುವಂತಹ ಸಂದರ್ಭದಲ್ಲಿ ಈ ರೀತಿಯಾಗಿ ಘಟನೆ ಆಗತ್ತೆ ಅಂತ ಹೇಳಿ ಯಾರೂ ಕೂಡ ಅಂದ್ಕೊಂಡಿರ್ಲಿಲ್ಲ. ಯಮ ಸ್ವರೂಪಿ ಅಂತೆ ಬಂದಂತಹ ಈ ಒಂದು ಕ್ಯಾಂಟರ್ ವಾಹನ ಅತಿ ವೇಗದಿಂದ ಬಂದು 9 ಜನರ ಪ್ರಾಣವನ್ನ ಕಸಿದಿದೆ. ದೃಶ್ಯದಲ್ಲಿ ಗಮನಿಸ್ತಾ ಇದ್ರಿ, 2 ಮೃತದೇಹ ಲಾರಿಯ ಕೆಳಗಡೆ ಬಿದ್ದಿದ್ದನ್ನ ಗಮನಿಸಿದಂತಹ ಅಲ್ಲಿನ ಸ್ಥಳೀಯರು ನಿಜಕ್ಕೂ ಕೂಡ ಆತಂಕವನ್ನ ವ್ಯಕ್ತಪಡಿಸ್ತಾ ಇದ್ರು.
ಡ್ರೈವರ್ ಜಾಗ್ರತೆ.
ಅಪಘಾತದ ತೀವ್ರತೆ ಅಷ್ಟರ ಮಟ್ಟಿಗಿತ್ತು ಅಂತ ಕೂಡ ಪ್ರತಿಯೊಬ್ರು ಹೇಳ್ಕೊಳ್ತಾ ಇದ್ರು, ಹೇಳ್ತಾ ಇದ್ದಾರೆ. ಮತ್ತೆ ಗಾಯಾಳುಗಳ ಆಕ್ರಂದನ ಮುಗಿಲು ಮುಟ್ಟಿತ್ತು. ನಾವು ಬದುಕ್ತೀವಿ, ನಮ್ಮನ್ನು ಯಾರಾದ್ರೂ ಬದುಕಿಸಿ ಅಂತ ಹೇಳಿ ಅವರ ಒಳಮನಸ್ಸು ಹೇಳ್ತಾ ಇತ್ತು. ನಿಜಕ್ಕೂ ಕೂಡ ಆ ಸಂದರ್ಭದಲ್ಲಿ ಊಹೆ ಮಾಡಿರ್ಲಿಲ್ಲ. ವಿದ್ಯಾರ್ಥಿಗಳು ಕಣ್ರಿ, ಏನೋ ಬಿಡಪ್ಪ ಆಯ್ತು, ವಯಸ್ಸಾಗಿತ್ತು ಅಂತ ಹೇಳಿದ್ರೆ ಅಪಘಾತ ಆಯ್ತು, ಈ ರೀತಿಯಾಗಿ ತೀರ್ಕೊಂಡ್ರು ಇಲ್ಲ. ಪಾಪ ಪುಟ್ ಪುಟ್ ಮಕ್ಕಳು ಇನ್ನೂ ಕೂಡ 17 ವರ್ಷದ ಮಕ್ಕಳು ಕೂಡ ಈ ಸಂದರ್ಭದಲ್ಲಿ ಸಾವನ್ನಪ್ಪಿರೋದು ನಿಜಕ್ಕೂ ಬೇಸರವನ್ನ ತರಿಸಿದೆ.
ಡ್ರೈವರ್ ಜಾಗ್ರತೆ. ಡ್ರೈವರ್ ಜಾಗ್ರತೆ. ಡ್ರೈವರ್ ಜಾಗ್ರತೆ. ಡ್ರೈವರ್ ಜಾಗ್ರತೆ.
ಯಾವ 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 ಯಾವ
ಡ್ರೈವರ್ ಜಾಕ್ರಾಡ್ತಾವನೆ.